ಏನೋ ಒಂದು ಬ್ಯಾಂಡ್ ಕಟ್ತಿದ್ರು ಕೈಗೆ. ಕ್ರೇಜಿ ಗುರು, ಕ್ರೇಜಿ ವ್ಯೂ ಅಂತ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ಮತ್ತೆ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ.
Welcome back to my channel.
ಇಷ್ಟು ದಿನ ಆದಮೇಲೆ ಈ ವ್ಲಾಗ್ ಮಾಡ್ತಿರೋ ಉದ್ದೇಶ ಏನು ಅಂತ ಅಂದರೆ, RCB ಮ್ಯಾಚಿಗೆ ಹೋಯ್ತಿದ್ದೀನಿ ಗುರು. ಜನ ನೋಡಿದ್ರೆ ಜನ ಸಾಗರ ಅವನಜ್ಜಿ. ಎಷ್ಟು ಜನ ಅಂದರೆ ಜನನೋ ಜನ ಅತ್ಲಾಗಿ. ಇದ್ರ ಮಧ್ಯೆ ಟ್ರಾಫಿಕ್ ಬೇರೆ. ಸದ್ಯದಲ್ಲೇ ನಮ್ಮ ಟಿಕೆಟ್ ಬರ್ತಾ ಇದೆ, ಆನ್ the way ಅಲ್ಲಿದೆ ನಮ್ಮ ಟಿಕೆಟು. ಇನ್ನೂ ಟಿಕೆಟ್ ಸಿಕ್ಕಿಲ್ಲ, ಅವ್ರಿಗೋಸ್ಕರನೇ ವೆಯ್ಟಿಂಗು. ನಮ್ಮ ಕೋ ಫೌಂಡರಿಗೊಂದು thanks ಹೇಳ್ಬೇಕು ಗುರು. ನಮ್ಮ ಕೋ ಫೌಂಡರ್ ಕಡೆಯಿಂದಲೇ ನಮಗೆ ಸಿಗ್ತಾ ಇರೋದು ಈ ಟಿಕೆಟು.
Thanks. Love you.
Guru, ticket ಕೊಡೋರು ಬಂದರು, ಆದರೆ ಯಾವ ಕಡೆ ಅಂತ ಹುಡುಕ್ತಾ ಇದ್ದೀನಿ. ಒಂದ್ಸಲ ಕಾಲ್ ಮಾಡೋಣ, ಎಲ್ಲಿದ್ದಾರೆ. Thank you sir, thank you. Ticket ಸಿಕ್ಕಿದೆ ಗುರು, let's go guys. ಇದು ನೋಡಿ ಗುರು, RCB craze, crazy crazy RCB, ಎಲ್ಲೆಲ್ಲೋ RCB. ಯಪ್ಪ, ಕ್ಯೂ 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 ಇಲ್ದೇ ಇರೋದು ಯಾವ್ದಾದ್ರು ರೋ ಆಗಿದ್ರೆ ಸಾಕವಲ್ಲಪ್ಪ ನಂದು. ಸೈಲೆಂಟಾಗಿ ಸಲೀಸಾಗಿ ಹೋಗ್ಬಿಟ್ಟು ಜಾಲಿಯಾಗಿ ಮ್ಯಾಚ್ ನೋಡ್ಬೋದು. ಎಲ್ಲ ಒಳಗೆ ನುಗ್ತವ್ರೆ, ನಾವು ನುಗ್ಗೋದು ಬೇಡ.
Take your time, take your time, relax.
Okay, 6 ಸಿಕ್ತು. ಆದರೆ ನಾವು ಹೋಗ್ಬೇಕಾಗಿರೋ 6Aಗೆ. ಒಳಗಡೆ ಎಂಟ್ರ್ ಆಗೋಣ ಫಸ್ಟ್. ಏ, ಇಲ್ಲೇ ಜಂಪ್ ಹೊಡಿ ಗುರು, ಯಾರ ಇಲ್ಲ ಜಂಪ್ ಹೊಡಿ. ಇಲ್ಲ ಪೊಲೀಸವ್ರು ಸುಮ್ಮನಿರಪ್ಪ, ಹೊಡೆದ್ಗಿಡ್ದಾರ ಅವನ ಅಜ್ಜಿ. ಏ, 6A finally ಸಿಕ್ತು. 6A, let's go. Gate enter ಆದೆ. ಗೇಟ್ ಎಂಟ್ರ್ ಆದ ಕೂಡಲೇ ಟಿಕೆಟ್ ಚೆಕ್ ಮಾಡ್ತಿದ್ರು. ಟಿಕೆಟ್ ಚೆಕ್ ಮಾಡಿ ಚೆನ್ನಾಗಿರೋ ಟಿಕೆಟ್ ಹರಿದ್ಬಿಟ್ಟು ಕೈ ಕೊಡ್ತಿದ್ರಪ್ಪ, ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ನೋಡಿದ್ರೆ ಒಬ್ಬರು ಏನೋ ಒಂದು ಬ್ಯಾಂಡ್ ಕಟ್ತಿದ್ರು ಕೈಗೆ. ಆ ಬ್ಯಾಂಡ್ ಹಾಕಿಸ್ಕೊಂಡು ಫುಡ್ ಕೂಪನ್ ಇಸ್ಕೊಂಡು ಇಲ್ಲೊಂದು ಸ್ಮಾಲ್ ಚೆಕಿಂಗ್ನ ಮುಗಿಸ್ಕೊಂಡು ಸ್ಟ್ಯಾಂಡ್ಸ್ ಕಡೆ ಹೊರಟೆ.
Is that?
Yes, ma'am. That is Rocky's KGF.
KGFಗೆ ಎಂಟ್ರಿನೂ ಆಯಿತು ಮತ್ತು ಮ್ಯಾಚ್ನ ಟಾಸ್ ಕೂಡ ಸ್ಟಾರ್ಟ್ ಆಯಿತು. GT toss ಗೆದ್ದು ಬೌಲಿಂಗ್ ಚೂಸ್ ಮಾಡ್ತು. ಮತ್ತು ನಮ್ಮ ರಜತ್ ಪಾಟಿದಾರ್, ನಮ್ಮ ಕ್ಯಾಪ್ಟನ್ನ ಎರಡು ಮಾತುಗಳು ಕೇಳ್ತಾ ಹಂಗೇ ವೆಯ್ಟ್ ಮಾಡ್ತಾ ಇದ್ದಂಗೆ ನಮ್ಮ ಇಬ್ಬರು ಬ್ಯಾಟ್ಸ್ಮನ್ಸ್ ಗ್ರೌಂಡ್ ಒಳಗಡೆ ಎಂಟ್ರಿ ಆದರು, ವಿರಾಟ್ ಕೊಹ್ಲಿ ಆ್ಯಂಡ್ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. And game on. Game start ಆದ ನಂತರ ಫಸ್ಟ್ ಬಾಲ್ ಸಾಲ್ಟ್ ಫೇಸ್ ಮಾಡೋದಕ್ಕೆ ರೆಡಿಯಾಗಿ ಮತ್ತು ನಮ್ಮ ಸಿರಾಜ್ ಮಿಯಾ ಬೌಲಿಂಗ್ ಅಟ್ಯಾಕ್ನಲ್ಲಿ. ವಿರಾಟ್ ಕೊಹ್ಲಿ ವಿಕೆಟ್ ಹೋಗಿದ್ ನೋಡಿ ತಲೆ ಕೆಟ್ಟೋಯ್ತು. ಅಯ್ಯೋ, ಇಷ್ಟು ದೂರ ಬಂದು ವಿರಾಟ್ ಕೊಹ್ಲಿ ಇನ್ನಿಂಗ್ಸ್ನ ನೋಡೋಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ಸಖತ್ ಬೇಜಾರಾಯಿತು. ನಮ್ಮ ಬೆಂಗಳೂರು ಹುಡುಗ ಹಾಕಿದ ಯಾರ್ಕರ್ ನೋಡಿ ಆಸ್ಟ್ರೇಲಿಯನ್ ಟಿಮ್ ಡೇವಿಡ್ ಕೂಡ ಶಾಕ್ ಆಗೋದ ಅಂತ ಬ್ಯಾಂಗ್ ಆನ್ ಯಾರ್ಕರ್ ಹಾಕಿ ಲಾಸ್ಟ್ ಬಾಲಲ್ಲಿ ನಮ್ಮನ್ನೇ ಸರ್ಪ್ರೈಸ್ ಮಾಡಿಬಿಟ್ರು. ಫಸ್ಟ್ ಇನ್ನಿಂಗ್ಸ್ನ ಮುಗಿಸ್ಕೊಂಡು ಊಟ ಮಾಡೋಣ ಗುರು ಅಂತ ಫುಡ್ ಕೂಪನ್ನ ಇಟ್ಕೊಂಡು ಊಟ ಮಾಡೋದಕ್ಕಂತ ಹೋದ್ರೆ ಅಲ್ಲಿ ನೋಡಿದ್ರೆ ರಶ್ಶೋ ರಶ್ಶು, ಕ್ಯೂ ಅಂತೂ ಮೊದಲೇ ಇಲ್ಲ, ಹೆಂಗ್ ಬೇಕಂಗೆ ನುಗ್ತಿದ್ದಾರೆ. ನೋಡೋಣ ಬನ್ನಿ ಊಟ ಯಾವ ರೀತಿ ಇರುತ್ತೆ ಅಂತ. ಲೈನ್ ಗೀನ್ ಏನಿಲ್ವಾ? ಊಟ ಇಸ್ಕೊಳಕ್ ಹೋದಾಗ ಅಲ್ಲಿ ಟೂ ಆಪ್ಷನ್ಸ್ ಇತ್ತು, ವೆಜ್ ಆ್ಯಂಡ್ ನಾನ್ ವೆಜ್ ಅಂತೇಳಿ. ನಾನು ನಾನ್ ವೆಜ್ನ ಚೂಸ್ ಮಾಡಿದ್ದೀನಿ. ನಾನ್ ವೆಜ್ಜಲ್ಲಿ ಏನೇನು ಸಿಗುತ್ತೆ ಅಂತ ನೋಡೋಣ ಬನ್ನಿ. ನಾನ್ ವೆಜ್ಜಲ್ಲಿ ಏನೇನು ಅಂತಂದ್ರೆ ಎರಡು ಚಿಕನ್ ನಗೆಟ್ಸ್ ಇತ್ತು, ಒಂದು ಜಾಮೂನ್ ಇತ್ತು, ಎರಡು ಚಪಾತಿ, ಜೀರಾ ರೈಸ್ ಮತ್ತೆ ಬಟರ್ ಚಿಕನ್ ಇತ್ತು. ಅಂಡ್ ಇದೇನೋ ಗ್ರೀನ್ ಕಲರ್ ಚಟ್ನಿ ಕೊಟ್ಟಿದ್ರು, ಅದೇನಂತ ಗೊತ್ತಾಗ್ಲಿಲ್ಲ. ಅಂಡ್ ಇದು ಮೇಯೋನಿಸ್. ಅಂಡ್ ಊಟ ಮುಗಿಸ್ಕೊಂಡು ಡಸ್ಟ್ಬಿನ್ ಅಲ್ಲಿ ಇಟ್ಬಿಟ್ಟು ಊಟ ಯಾವ ರೀತಿ ಇತ್ತು ಅಂತಂದ್ರೆ ಆವ್ರೇಜ್ ಗುರು. ಊಟ ಏನಂತ ಹೇಳ್ಕೊಳ್ಳೋ ಥರ ಏನಿರಲಿಲ್ಲ, ಆವ್ರೇಜ್ ಆಗಿತ್ತು. ನೆಕ್ಸ್ಟ್ ನಾವು ಸೆಕೆಂಡ್ ಇನ್ನಿಂಗ್ಸ್ನ ರೆಸ್ಯೂಮ್ ಮಾಡೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ನಮ್ಮ RCB bowling start ಆಗಿತ್ತು. RCB match ಸೋಲ್ತು, ಸಖತ್ ಬೇಜಾರಂತೂ ಆಯ್ತು. ಆದ್ರೂ ಈ ಲೈನ್ ನೋಡಿ ಖುಷಿ ಆಯ್ತು. Win or lose, RCB forever.
ಸೋತ್ರು ಗೆದ್ರು ಅಂಕಲ್ ಮಕ್ಕಳು ನಾನು ಹೇಳೋದೊಂದೇ.